ಇವತ್ತಿನ ನಸ್ಕಿನ ಜಾವದಲ್ಲಿ ಸೌನೂರಿನಿಂದ ಕುಮಟಾ ಸಂತೆ ವ್ಯಾಪಾರಕ್ಕೆ ಹೋಗ್ತಂತಕ್ಕಂಥ ಸೌನೂರಿನ ಅದು ನಮ್ಮ ನಲವತ್ತು ಜನ ವ್ಯಾಪಾರದಗೋಸ್ಕರ ಕುಮಟಾಕ್ಕೆ ಹೋಗ್ತಕ್ಕಂಥದ್ರಲ್ಲಿ ಹಾದಿ ಮಧ್ಯದಲ್ಲಿ ಆಕ್ಸಿಡೆಂಟಾಗಿ ಸೌನೂರಿನ ಹತ್ತು ಜನ ಸ್ಪಾಟದಲ್ಲಿ ಮೃತ್ಯು ಆಗಿದ್ದಾರೆ ಜೊತೆಗೆ ಅನೇಕರು ಹತ್ತೊಂಬತ್ತು ಜನ ಈಗಾಗಲೇ ನಮ್ಮ ಹುಬ್ಬಳ್ಳಿ ಕೆ ಸಿಗೆ ಅಡ್ಮಿಟ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿದ್ದಾರೆ ಅದರಲ್ಲಿ ಭಾಳಷ್ಟು ಜನ ಇನ್ನೂ ಸೀರಿಯಸ್ ಇದ್ದಾರೆ ಅಂತಕ್ಕಂಥ ಮಾಹಿತಿ ನನಗೆ ಸಿಗ್ತಾ ಇದೆ ಈಗ ನಮ್ಮ ಜನ ಅಲ್ಲಿಂದ ಹಾವೇರಿಯಿಂದ ಕುಮಟೆಗೆ ಹೋಗ್ತಕ್ಕಂಥದ್ದು ವ್ಯಾಪಾರದಗೋಸ್ಕರ ಇದು ಪ್ರತಿನಿತ್ಯ ಅವ್ರ ಜೀವನೋಪಾಯಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಲಾರಿನಲ್ಲಿ ಇರ್ತಕ್ಕಂಥ ನಲವತ್ತು ಜನ ರಾತ್ರಿ ಮಧ್ಯರಾತ್ರಿ ಆಗಿರೋದ್ರಿಂದ ಅವರಿಗೆ ಯಾವುದೇ ಸಂಪರ್ಕನೂ ಆಗಿರಲಿಕ್ಕಿಲ್ಲ ಬಹುತೇಕ ಆ ಹಿನ್ನೆಲೆಯಲ್ಲಿ ಹೆಚ್ಚಿನ ಹಾನಿಯಾಗಿದೆ ಅನೇಕ ಜನ ಜೀವ ಕಳ್ಕೊಂಡಿದ್ದಾರೆ ಹತ್ತು ಜನ ಕಳ್ಕೊಂಡು ಇನ್ನೂ ಐದಾರು ಜನ ಸೀರಿಯಸ್ ಇದ್ದಾರೆ ಅಂತಕ್ಕಂಥ ಮಾಹಿತಿ ನನಗಿದೆ ಇದು ಅತ್ಯಂತ ವಿಷಾದಕರ ಘಟನೆ ಹೊಸ ವರ್ಷದ ಪ್ರಾರಂಭದಲ್ಲಿ ಈ ರೀತಿ ಆಗಬಾರ್ದಿತ್ತು ಅಂಥೇಳಿ ನಾನು ದುಃಖವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಆ ಕುಟುಂಬದ ಎಲ್ಲ ಜನರಿಗೆ ಈ ದುಃಖ ಸಹಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಬೇಕು ಜೊತೆಗೆ ಈ ಕುಟುಂಬದ ಅತ್ಯಂತ ಕಡು ಬಡವ್ರು ಇರೋದರಿಂದ ಸರ್ಕಾರದಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೋಕಲ್ ಶಾಸಕರು ಪಠಾಣವರು ಕೂಡ ರಾತ್ರಿನೇ ಹೋಗಿ ಎಲ್ಲರ ಜೊತೆ ಸೇರಿಕೊಂಡು ಅವರನ್ನು ಆಸ್ಪತ್ರೆಗೆ ರವಾನೆ ಮಾಡ್ತಕ್ಕಂಥದ್ರ ಜೊತೆಗೆ ಅವ್ರಿಗೆ ಅಂತ್ಯಕ್ರಿಯೆ ಮಾಡ್ತಕ್ಕಂಥದ್ರಲ್ಲಿ ಕೂಡ ಅವರು ಸಹಾಯ ಮಾಡ್ತಾಯಿದ್ದಾರೆ ನಾನು ಕೂಡ ಈಗಾಗಲೇ ಸಂಪೂರ್ಣ ಮಾಹಿತಿ ತೆಗೆದುಕೊಂಡಿದ್ದೀನಿ ನಾನು ಕೂಡ ಹೋಗಬೇಕಾಗಿದೆ ನಾನು ಹೋಗ್ತೀನಿ ಹೋಗೋದ್ರ ಜೊತೆಗೆ ಅವರಿಗೇನು ಸರ್ಕಾರದಿಂದ ಸಹಾಯ ಆಗಬೇಕು ಅದನ್ನು ಮಾಡಿಸ್ತಕ್ಕಂಥ ಪ್ರಯತ್ನದ ಜೊತೆಗೆ ನಾನು ಸ್ಥಾನಿಕ ಶಾಸಕರು ಇನ್ನೂ ಹೆಚ್ಚಿನ ಸಹಕಾರ ಮಾಡಿ ಅವ್ರಿಗೆ ಹೆಚ್ಚಿನ ಪರಿಹಾರ ಕೊಡಿಸೋದ್ರ ಜೊತೆಗೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಭಗವಂತ ಈ ದುಃಖ ಸಹಿಸ್ತಕ್ಕಂಥ ಶಕ್ತಿ ಅವ್ರಿಗೆ ಕರುಣಿಸಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಚಿಕಿತ್ಸೆ ಕೊಡಿಸೋದ್ರ ಜೊತೆಗೆ ಅವರ ಚಿಕಿತ್ಸೆ ವೆಚ್ಚ ಕೂಡ ಬರೆಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ